ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಸತತವಾಗಿ ಹದಿನೆಂಟನೇ ವರ್ಷ ಶಬರಿಮಲೆ ಯಾತ್ರೆ ಮಾಡುತ್ತಿರುವ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಾ ಅವರಗೋಳ ಗ್ರಾಮದ ಗುರುಸ್ವಾಮಿಗಳಾದ ನಾಗರಾಜ್ ಪಾಟೀಲ್ ಅವರು ಇಂದು ಶಬರಿಮಲೆಯಲ್ಲಿ ಮುಂಬರುವ ಪೀಳಿಗೆಗಳ ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಭಾವಚಿತ್ರದೊಂದಿಗೆ ಪಂಪಾ ನದಿಯಿಂದ ಜೈಕಾರ ಹಾಕುತ್ತಾ ಶಬರಿಗಿರಿಯ ಅಯ್ಯಪ್ಪನಲ್ಲಿ ಪ್ರಾರ್ಥಿಸಿದರು. ಆ ಸಮಯದಲ್ಲಿ ಮಾಧ್ಯಮದ ಮುಖಾಂತರ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಗೋಪಾಲ ಮರಬಸನ್ನವರ ಮಾತನಾಡಿ ಟು ಎ ಮೀಸಲಾತಿಗಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇವರ ಈ ಪ್ರಾರ್ಥನೆಯನ್ನ ಅಯ್ಯಪ್ಪನು ಶೀಘ್ರವಾಗಿ ನೆರವೇರಿಸಿ ಕರ್ನಾಟಕದ ಎಲ್ಲ ಪಂಚಮಸಾಲಿ ಲಿಂಗಾಯತರಿಗೆ ಟು ಎ ಮೀಸಲಾತಿ ಸಿಗುವ ಹಾಗೆ ಮಾಡಲಿ ಎಂದು ಓಂ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತರಾದ ಸುನೀಲ್, ಸಂತೋಷ್, ಮಹಾಲಿಂಗ್, ವಿನಾಯಕ್, ಪ್ರಮೋದ್, ಅಮಿತ್, ಮಾರುತಿ, ಓಂ ಪ್ರಕಾಶ್, ಉಮೇಶ್, ಸಿದ್ದು, ಪಂಚಮಸಾಲಿ ಲಿಂಗಾಯತರ ಭಕ್ತ ಸಮೂಹ ಹಾಗೂ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಶ್ರೀ ಅಯ್ಯಪ್ಪನ ಹತ್ತಿರ ಬೇಡಿಕೊಂಡರು. Bureau reporter Sunil Lalge, C L nine Kannada news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.
ಮೀಸಲಾತಿ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಜೈ ಪಂಚಮಸಾಲಿ,
ಮೀಸಲಾತಿ ಬೇಕು, ಮೀಸಲಾತಿ ಬೇಕು. ಜೈ ಪಂಚಮಸಾಲಿ,
ಜೈ
ಮೀಸಲಾತಿ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಜೈ ಪಂಚಮಸಾಲಿ,
ಮೀಸಲಾತಿ ಬೇಕು, ಮೀಸಲಾತಿ ಬೇಕು. ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ,
ಜೈ ಪಂಚಮಸಾಲಿ.
ಒಬ್ಬ ಲಿಂಗಾಯತ ಕೋಟಿಗೆ ಲಿಂಗಾಯತ ಸಮ, ಒಬ್ಬ ಲಿಂಗಾಯತ ಕೋಟಿಗೆ ಲಿಂಗಾಯತ ಸಮ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಏ ಮೀಸಲಾತಿ ಹೋರಾಟಕ್ಕೆ, ಏ ಮೀಸಲಾತಿ ಹೋರಾಟಕ್ಕೆ, ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಏ ಮೀಸಲಾತಿ ಹೋರಾಟಕ್ಕೆ, ಸರ್ಕಾರಕ್ಕೆ ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ,
ಜೈ ಜೈ ಪಂಚಮಸಾಲಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳು ಕಾಂಗ್ರೆಸ್ ಸರ್ಕಾರಕ್ಕೆ
ಕಾಂಗ್ರೆಸ್.
ಜೈ ಪಂಚಮಸಾಲಿ.
ಕಟ್ ಮಾಡ್ರಿ, ಮಾತಾಡೋಣ ಎಲ್ಲಾರು ನಿಂದ್ರಿ.
ನಾವು ಹದಿನೆಂಟನೇ ವರ್ಷ ಅಂದ್ರೆ ಶಬರಿಮಲೆ ಯಾತ್ರೆ ಮಾಡತ್ತಾವು. ನಮ್ಗೆ ಇಪ್ಪತ್ತೈದು ವರ್ಷ ಟೂ ಎ ಮೀಸಲಾತಿ ಕೊಡ್ತಾನಂತ ಹೇಳಿ ಸುಳ್ಳು ಹೇಳ್ಕೊತ ಬರ ಸರ್ಕಾರ. ಈಗ ಸರ್ಕಾರ ವಿರುದ್ಧ ಕಿಡಿಕಾರಕ ಜಯ ಮೃತ್ಯುಂಜಯ ಸ್ವಾಮಿಗಳ ಎದ್ದಾರು. ಅವ್ರ ಬೆಂಬಲಕ್ಕೆ ನಾವು ಅದಾವು ನಾವು ಅದಾವು. ಈಗ ನಮಗೆ ಟೂ ಎ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ಈಗ ಬರೋ ಎಂ ಪಿ ಎಲೆಕ್ಷನ್ಗೆ ಮತ್ತೆ ನಾವು ತಕ್ಕ ಪಾಠ ಕಲಿಸ್ತಾವು. ಟೂ ಎ ಮೀಸಲಾತಿ ಬೇಕು. ಟೂ ಎ ಮೀಸಲಾತಿ ಕೊಟ್ರೆ ನಮ್ಮ ಮಕ್ಕಳು ಸಾಲಿ ಸಾಲಿ ಕಲ್ತು ಮಕ್ಕಳಿಗೆ ನೌಕರಿ ಅದು ಸಿಗ್ತೈತಿ.
ಟು ಎ ಮೀಸಲಾತಿ ಸಿಗಲತ್ತ ಶಬರಿಮಲೆ ಯಾತ್ರೆ ಮಾಡೋದು.
ಟೂ ಎ ಮೀಸಲಾತಿ ಸಿಗ್ಲತ್ತ ಶಬರಿಮಲೆ ಯಾತ್ರೆ ಮಾಡತ್ತಾವು.
ಮೃತ್ಯುಂಜಯ ಸ್ವಾಮಿ ಫೋಟೋ ತೊಗೊಂಡು.
ಜೈ ಪಂಚಮಸಾಲಿ,
ಜೈ.
ಜೈ ಪಂಚಮಸಾಲಿ.
ಮೀಸಲಾತಿ ಇದು ನಮಗೂ ಅಲ್ಲ, ನಿಮಗೂ ಅಲ್ಲ, ಮುಂದಿನ ಈ ಚಿಕ್ಕ ಮಕ್ಕಳ ಅಭ್ಯಾಸಕ್ಕಾಗಿ, ವಿದ್ಯಾಭ್ಯಾಸಕ್ಕಾಗಿ ನಾವು ಟು ಎ ಮೀಸಲಾತಿ ಕೇಳ್ತೇವೆ. ನಾವು ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳಿಗೆ ಅವ್ರೇನ್ ಟು ಎ ಮೀಸಲಾತಿ ಬೇಕಂತ ಹೇಳಿ ಕೇಳತ್ತಿಲ್ಲ. ಅವ್ರಿಗೂ ಮಕ್ಕಳೆಲ್ಲ, ಮರಿ ಇಲ್ಲ. ಅವರು ಒಬ್ಬರ ಪೀಠಾಧೀಶರು, ನಮ್ಮ ಪಂಚಮಸಾಲಿಯ ಪ್ರಥಮ ಜಗದ್ಗುರುಗಳು. ಇಪ್ಪತ್ತೈದು ವರ್ಷಗಳ ಕಾಲ ಸತತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮಗೆ ಯಾವುದೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಲ್ಲಿ ತನಕ ಸುಳ್ಳು ಹೇಳ್ಕೊತ ಬಂದೈತಿ. ಟು ಎ ಮೀಸಲಾತಿ ಕೊಡ್ತೀವಿ ಕೊಡ್ತೀವಿ ಅಂತ ಸುಳ್ಳು ಹೇಳ್ಕೊತ ಬ- ಸುಳ್ಳು ಭರವಸೆ ಅನ್ಕೊಳ್ಳೋ ಸರ್ಕಾರ ಈಗ ಏನ್ ಕಾಂಗ್ರೆಸ್ ಸರ್ಕಾರ ಬಂದೈತಿ, ಸಿದ್ದರಾಮಯ್ಯ ಸರ್ಕಾರ ಈಗ ನಮ್ಗೆ ಟು ಎ ಮೀಸಲಾತಿ ಕೊಡ್ತಾರೆ ಅಂತ ಹೇಳಿ ಒಂದ್ ನೂರ ಮೂವತ್ತೈದು ಸೀಟನ್ನು ಜಯ ಬಾರಿಸಿದ್ರು ಕೂಡ ಇಲ್ಲಿ ತನಕ ನಮಗೆ ಯಾವುದೇ ತರ ಮೀಸಲಾತಿ ಬಗ್ಗೆ ಧ್ವನಿ ಎತ್ತಿಲ್ಲ. ಇದರಲ್ಲಿ ನಮ್ಮಲ್ಲಿ ಚಳಿಗಾಲ ಅಧಿವೇಶನ ನಡೀತು ಬೆಳಗಾವಿಯಲ್ಲಿ, ಅಲ್ಲಿ ಕೂಡ ನಮ್ಮ ಟು ಎ ಮೀಸಲಾತಿ ಸಂಬಂಧ ಧ್ವನಿ ಎತ್ತಿಲ್ಲ. ನಮ್ಮ ಜಯ ಬಸವ ಮೃತ್ಯುಂಜಯ ಸ್ವಾಮಿಗಳು ಮತ್ತೆ ಪಾದಯಾತ್ರೆ ಮಾಡಿಸ್ತಾ ಇದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಇಷ್ಟ ಲಿಂಗ ಪೂಜೆ ಮುಖಾಂತರ ಟು ಎ ಮೀಸಲಾತಿ ಕೊಡ್ರಿ ಅಂತ ಕೂಡ ಪಾದಯಾತ್ರೆ ಮಾಡಿದ್ರು ಕೂಡ ಸರ್ಕಾರ ಇಲ್ಲಿ ತನಕ ಯಾವುದೇ ಸರ್ಕಾರ ಕ್ರಮ ತಗೊಂಡಿಲ್ಲ. ಇದು ನಾವು ಕೂಡ ಶಬರಿಮಲೆ ಯಾತ್ರೆ ಮಾಡ್ತಾ ಇದ್ದೇವೆ. ಅಯ್ಯಪ್ಪನಲ್ಲಿ ನಾವು ಏನೋ ಒಂದು ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ನಾವು ನಮಗೆ ಟು ಎ ಮೀಸಲಾತಿ ಆದಷ್ಟು ಬೇಗ ಕೊಡ್ಲಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಟು ಎ ಮೀಸಲಾತಿ ಕೊಡ್ಲಿ ಅಂತೇಳಿ ನಾವು ಅಯ್ಯಪ್ಪನಲ್ಲಿ ಶ್ರಮ ಪಡ್ತಾ ಇದ್ದೇವೆ. ಏನಾದ್ರೂ ಸರ್ಕಾರ ನಮಗೆ ಟು ಎ ಮೀಸಲಾತಿ ಕೊಟ್ರೆ ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲದಿದ್ದರೆ ಬರುವ ಎಂ ಪಿಯಲ್ಲಿ ನಮ್ಮ ಲಿಂಗಾಯತರು, ಪಂಚಮಸಾಲಿ ಲಿಂಗಾಯತರು ನಾವು ಶಕ್ತಿಯನ್ನು ನಾವು ಕೂಡ ತೋರ್ತೀವಿ ಅಂತ ಹೇಳಿ ನಾನು ಸರ್ಕಾರಕ್ಕೆ ಒಂದು ಮುನ್ನೆಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೇನೆ. ನಮ್ಮ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡ ಈಗ ಇಡೀ ಜಿಲ್ಲೆಗಳಲ್ಲೆಲ್ಲ ನಮ್ಮ ರಾಜ್ಯದ ಹಳ್ಳಿ ಹಳ್ಳಿಗಳಿಂದ ನಮ್ಮ ಜನಗಳನ್ನ ಎಬ್ಬಿಸ್ಕೊಂಡು ಬರುವ ದಿನಗಳಲ್ಲಿ ಮತ್ತೆ ಟು ಎ ಮೀಸಲಾತಿಗಾಗಿ ನಾವು ಕರೆಯನ್ನು ಕೊಡ್ತೀವಿ ಅಂತ ಇದ್ದಾರೆ. ಆ ಕರೆಯಲ್ಲಿ ಕೊಡೋದ್ರ ಒಳಗಾಗಿ ಸರ್ಕಾರ ಎಚ್ಚರಿಕೆ ತಗೊಳ್ಳಿ ಅಂತ ಹೇಳಿ ನಾನು ನಮ್ಮ ನಿಮ್ಮ ನಮ್ಮ ಮಾಧ್ಯಮ ಮುಖಾಂತರ ಒಂದೆರಡು ಮಾತನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಪಂಚಮಸಾಲಿ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬೇಕೇ ಬೇಕು.